Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಅಂದರೆ ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಲ್ವ, ತಮ್ಮನಿಲ್ಲ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು ಯಾವ ಒಂದು ವಿಷಯ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಅದಕ್ಕೂ ಮೊದಲು ಇದುವರೆಗೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ನಾನು thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಅವ್ರಿಗೂ ಸಹ ನಾನು thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದರೆ ವೀಡಿಯೋನ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಒಂದು ವೀಡಿಯೋಸ್ಗಳನ್ನ ನೀವು ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ ಏನಂತ ಹೇಳಿದ್ರೆ, ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ ಅದು ಏನಂತ ಹೇಳಿದ್ರೆ, ನಾವು ಹಾಕುವಂಥ ವೀಡಿಯೋಸ್ಗಳನ್ನ ಯಾರು ಅತಿ ಹೆಚ್ಚಾಗಿ ವಾಚ್ ಮಾಡಿ ನೀವು ನಮಗೆ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರನ ನೀವು ಕಮೆಂಟ್ ಮೂಲಕ ಅತಿ ಹೆಚ್ಚಾಗಿ ಯಾರು ತಿಳಿಸ್ತಾರೋ, ಅಂದರೆ ನಾವು ಹಾಕುವಂಥ ವೀಡಿಯೋಸ್ಗಳನ್ನ ಯಾರು ಅತಿ ಹೆಚ್ಚಾಗಿ ವಾಚ್ ಮಾಡ್ತೀರೋ ಅಂಥ ವಿಜೇತಶಾಲನ್ನ ನಾವು ತಿಂಗಳಿಗೆ ಒಂದು ಸಲ ಗುರುತಿಸಿ ಅವರಿಗೆ 2 ಗ್ರಾಮ್ ಚಿನ್ನದ ಜೊತೆಗೆ 2 ಗ್ರಾಮ್ ಚಿನ್ನದ ಲಕ್ಷ್ಮಿಯ ನಾಣ್ಯದ ಜೊತೆಗೆ ಒಂದು ಐಫೈ ಮೊಬೈಲ್ನ ಸಹ ಕೊಡಬೇಕು, ಗಿಫ್ಟನ್ನಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾದರೆ ಅಂಥ ಅದೃಷ್ಟಶಾಲಿ ನೀವೇ ಆಗಿದ್ದರೆ ಈ ಒಂದು ಗಿಫ್ಟನ್ನ ನೀವೇ ಸ್ವೀಕರಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರ ಅಲ್ವಾ? ತಮ್ಮನಿಲ್ಲ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು ಯಾವ ಒಂದು ವಿಷಯ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇದು ತುಂಬಾ ಪವರ್ಫುಲ್ ಆಗಿರುವಂತಹ ಒಂದು ರೆಮಿಡಿ. ಹಾಗಾಗಿ ನೀವು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಏಕೆಂತಂದರೆ ನಮ್ಮ ಹೆಣ್ಣು ಮಕ್ಕಳು ಈ ಒಂದು ರೆಮಿಡಿನ ನೋಡಿಕೊಂಡು ಮನೆಯಲ್ಲಿ ಈ ಥರನ ಒಂದು ಸಣ್ಣದಾದಂತಹ ಚಿಕ್ಕದಾದಂತಹ ಪರಿಹಾರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಒಂದು ಶಾಶ್ವತವಾಗಿ ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ತಮ್ಮಲ್ಲಿ ನೋಡಿರ್ತೀರಲ್ವ ಯಾವ ಒಂದು ಟಾಪಿಕ್ ಅಂತೇಳಿ. ಹೌದು ಫ್ರೆಂಡ್ಸ್, ಅಕ್ಕಿಯ ಡಬ್ಬದಲ್ಲಿ ನಾನು ತೋರಿಸುವಂತಹ, ಹಾಂ ಫ್ರೆಂಡ್ಸ್ ನೋಡಿ, ನಾನು ನಿಮಗೆ ಒಂದು ಅಕ್ಕಿಯ ಒಂದು ಬಾಕ್ಸ್ನ ತೋರಿಸ್ತಾ ಇದ್ದೀನಿ. ಪ್ರತಿಯೊಬ್ಬರೂ ಸಹ ನಿಮ್ಮ ಮನೆಯಲ್ಲಿ ಅಕ್ಕಿನ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿರ್ತೀರ ಅಲ್ವಾ? ಹೌದು, ಈ ಅಕ್ಕಿಯಲ್ಲಿ ನಾವು ಕೆಲವೊಂದು ವಸ್ತುಗಳನ್ನ ನಾವು ಹಾಕಿ ಇಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ಶಾಶ್ವತವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಒಂದು ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿ ನೆಲೆ ಇರಬೇಕು, ಸ್ಥಿರವಾಗಿ ನಮ್ಮ ಮನೆಯಲ್ಲೇ ಇರಬೇಕು ಅಂತಂದರೆ ಇದೊಂದು ಚಿಕ್ಕದಾದಂತಹ ಪರಿಹಾರನ ಪ್ರತಿಯೊಂದು ಕುಟುಂಬದವರು ಸಹ ಮಾಡ್ಕೊಳ್ಳೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಬಂದು ನೆಲೆಯೂರ್ತಾರೆ, ಕೇಳಿದಂಥ ವರಗಳನ್ನು ಸಹ ಪ್ರಾಪ್ತಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಅಕ್ಕಿಯ ಡಬ್ಬದಲ್ಲಿ ಯಾವ ವಸ್ತುವನ್ನು ನಾವು ಇಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಯೂರುವುದರ ಜೊತೆಗೆ ನಮ್ಮಲ್ಲಿರುವಂಥ ಹಣದ ಸಮಸ್ಯೆಗಳನ್ನು ಹೋಗಲಾಡಿಸ್ತಾರೆ, ಅಷ್ಟು ಐಶ್ವರ್ಯ ಪ್ರಾಪ್ತಿಯಾಗುವಂತೆ ಮಾಡ್ತಾರೆ ಅಂತ ಅನ್ನೋದಕ್ಕೆ ಒಂದು ಚಿಕ್ಕದಾದಂತಹ ಒಂದು ರೆಮಿಡಿನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದು ತುಂಬಾ ಪವರ್ಫುಲ್ ಆಗಿರುವಂತಹ ರೆಮಿಡಿ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ, ಅಂದರೆ ರೆಮಿಡಿ ನೋಡ್ಕೊಂಡು ಬರೋಣ ಬನ್ನಿ.
ಫ್ರೆಂಡ್ಸ್, ಒಂದು ಮನೆಯಲ್ಲಿ ಲಕ್ಷ್ಮೀ ದೇವಿ ನೆಲೆಯೂರ್ತಾಳೆ, ನಿವಾಸ ಊರ್ತಾಳೆ ಅಂತಂದರೆ ಒಂದು ಅಡುಗೆ ಮನೆಯನ್ನು ಸಹ ಒಂದು ಅಂತ ಹೇಳ್ಬೋದು. ಯಾರ ಮನೆಯಲ್ಲಿ ಅಡುಗೆ ಮನೆ ಸ್ವಚ್ಛವಾಗಿರುತ್ತೋ, ಸಮೃದ್ಧವಾಗಿ ಇಟ್ಕೊಂಡಿರ್ತಾರೋ ಅಂತಹ ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿ ನೆಲೆಯೂರ್ತರ ಜೊತೆಗೆ ಅಷ್ಟ ಐಶ್ವರ್ಯನೇ ಪ್ರಾಪ್ತಿ ಮಾಡ್ತಾಳೆ, ಭೋಗ ಭಾಗ್ಯಗಳನ್ನ ಕರುಣಿಸ್ತಾಳೆ, ಮತ್ತು ಶಾಶ್ವತವಾಗಿ ಅವ್ರ ಮನೆಗೆ ಬಂದು ನೆಲೆಸ್ತಾಳೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿನ ಒಲಿಸ್ಕೊಳ್ಳೋದು ತುಂಬಾ ಕಷ್ಟ. ಆದರೆ ಮಾತೆ ಮಹಾಲಕ್ಷ್ಮಿ ಒಲಿಬೇಕು ಅಂತಂದರೆ ನಮ್ಮ ಹೆಣ್ಮಕ್ಳು ಇಂತಹ ಚಿಕ್ಕದಾದಂತಹ ಕೆಲವೊಂದು ಪರಿಹಾರಗಳನ್ನ ನಾವು ಮನೇಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮಲ್ಲಿರುವಂತಹ ಆರ್ಥಿಕ ಸಮಸ್ಯೆನ ಸಂಪೂರ್ಣವಾಗಿ ನಾವು ಹೋಗಲಾಡಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಅಡುಗೆ ಮನೆಯಲ್ಲಿ ನಾವು ಯಾವ ಒಂದು ವಸ್ತುಗಳನ್ನ ನಾವು ಇಟ್ಕೊಂಡು ಆ ವಸ್ತುಗಳು, ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಅಡುಗೆ ಮನೆಯಲ್ಲಿ ಹೆಚ್ಚಿನ ಗಮನನ ನಾವು ಕೊಡಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ನಾವು ಅಡುಗೆ ಮನೆಯಲ್ಲಿ ಇರುವಂತಹ ಪದಾರ್ಥಗಳು ಯಾವತ್ತೂ ಖಾಲಿ ಆಗಬಾರ್ದು, ಆ ರೀತಿ ನಾವು ನೋಡ್ಕೋಬೇಕಾಗುತ್ತೆ. ಅಂದರೆ ಖಾಲಿ ಆಗದೇ ಇರುತ್ತಾ ಅಂತ ನೀವು ಕೇಳ್ಬೋದು. ಅಂದರೆ ಅರ್ಥ ಇನ್ನೂ ಒಂದು ಸ್ವಲ್ಪ ಇದೆ ಅಂತ ಅಂದಾಗಲೇ ನಾವು ಕೆಲವೊಂದು ಪದಾರ್ಥಗಳನ್ನ ನಾವು ಮುಂಚಿತವಾಗಿ ಮನೆಯಲ್ಲಿ ತರಿಸ್ಕೊಂಡು ಇಟ್ಕೊಳ್ಳೋದ್ರಿಂದ ಆಗಿರ್ಬೋದು, ಇಲ್ಲ ಮನೆಯಲ್ಲಿರುವಂತಹ ಅಡುಗೆ ಮನೆಯಲ್ಲಿ ನಾವು ಆದಷ್ಟು ಅಡುಗೆ ಮನೆಯ ಸ್ವಚ್ಛ ಸಮೃದ್ಧವಾಗಿ ನೋಡ್ಕೊಳ್ಳೋದಾಗಿರ್ಬೋದು, ಇಲ್ಲ ಮನೆಯಲ್ಲಿ ನಾವು ಹಿತಮಿತವಾಗಿ ಪ್ರತಿಯೊಂದನ್ನು ಸಹ ನಾವು ಬಳಸೋದಾಗಿರ್ಬೋದು. ಅಂದರೆ ಈಗ ಸಾಮಾನ್ಯವಾಗಿ ನೋಡೋದಾದರೆ ಕೆಲವೊಂದು ಮನೆಗಳಲ್ಲಿ ಹಾಲನ್ನ ಸುಮ್ಮನೆ ಅಂದರೆ ನಮ್ಮ ಗಮನ ಎಲ್ಲೋ ಇಟ್ಕೊಂಡು ನಾವು ಅಡುಗೆ ಮಾಡುವಂಥದ್ದಾಗಿರ್ಬೋದು. ಅಂತಹ ಸಂದರ್ಭದಲ್ಲಿ ಹಾಲು ಉಕ್ಕಿ ಹರಿಯುವಂಥದ್ದಾಗಿರ್ಬೋದು, ಅಲ್ಲಿ ಹಾಲು ಉಕ್ಕಿ ಹರಿದು ಅಂದರೆ ಸ್ಟವ್ ಮೇಲೆ ಅಲ್ಲೇ ಚೆಲ್ಲಿರುವಂತಾಗಿರ್ಬೋದು, ಅದನ್ನ ನಾವು ಕ್ಲೀನ್ ಮಾಡದೇ ಇರುವಂಥದ್ದಾಗಿರ್ಬೋದು, ಇಲ್ಲ ಅನ್ನನ ಇಟ್ಟು ನಾವು ಬೇರೆ ಕಡೆ ಗಮನ ಕೊಟ್ಟಿರುವಂತಾಗಿರ್ಬೋದು. ಅಂದರೆ ಅನ್ನಕ್ಕೆ ಇಟ್ಬಿಟ್ಟು ಹೋಗಿ ನಾವು TV ನೋಡುವಂಥದ್ದಾಗಿರ್ಬೋದು, ಇಲ್ಲ ಮೊಬೈಲ್ ಇಟ್ಕೊಂಡು ಯಾರ ಜೊತೆ ಫ್ರೆಂಡ್ಸ್ಗಳ ಜೊತೆ ಆಗಿರ್ಬೋದು, ಇಲ್ಲ ಮನೆಯ ಎಲ್ಲರ ಜೊತೆ ನಾವು ಮಾತಾಡುವಂಥದ್ದಾಗಿರ್ಬೋದು. ಈ ರೀತಿ ನಾವು ಅದ್ರ ಕಡೆ ಗಮನ ಕೊಡ್ದೇ ಬೇರೆ ಕಡೆ ಗಮನ ಕೊಟ್ಟಾಗ ಅನ್ನ ಸೀಯುವಂಥದ್ದಾಗಿರ್ಬೋದು, ಇಲ್ಲ ಸಾಂಬ್ರಾಣಿ ಸುಟ್ಟೋಗುವಂಥದ್ದಾಗಿರ್ಬೋದು, ಅಂದರೆ ಸೀಯುವಂಥದ್ದಾಗಿರ್ಬೋದು. ಇಂತಹ ಸಣ್ಣ ಪುಟ್ಟ ತಪ್ಪುಗಳನ್ನ ನಮ್ಮ ಹೆಣ್ಮಕ್ಳು ಮಾಡ್ಕೊಳ್ಳೋದ್ರಿಂದ ಖಂಡಿತ ಅಂಥ ಮನೆಯಲ್ಲಿ ದಾರಿದ್ರ್ಯದ ಲಕ್ಷ್ಮಿ ಕಾಣಿಸುತ್ತೆ. ಅಂದರೆ ದಾರಿದ್ರ್ಯದ ದೇವತೆ ಬಂದು ನೆಲೆಸ್ತಾಳೆ. ದಾರಿದ್ರ್ಯ ದೇವತೆ ಎಲ್ಲಿ ನೆಲೆಸಿರ್ತಾಳೋ ಅಂತಹ ಜಾಗದಲ್ಲಿ ಮಾತೆ ಮಹಾಲಕ್ಷ್ಮಿ ನೆಲೆಸೋಕ್ಕೆ ಸಾಧ್ಯನೇ ಇಲ್ಲ ಅಂತಲೇ ಹೇಳ್ಬೋದು. ಆದಷ್ಟು ನಮ್ಮ ಹೆಣ್ಣು ಮಕ್ಕಳು ಇಂಥದ್ರ ಬಗ್ಗೆ ಎಲ್ಲ ಗಮನ ಇಟ್ಕೊಂಡು ಹಾಲಿಟ್ಟಾಗ ಸರಿಯಾಗಿ ನೋಡ್ಕೊಂಡು ಅದನ್ನ ಆಫ್ ಮಾಡೋಂತಾಗಿರ್ಬೋದು, ಮತ್ತು ಅನ್ನಕ್ಕೆ ಇಟ್ಟಾಗ ಅದನ್ನು ಆಫ್ ಮಾಡುವಂಥದ್ದಾಗಿರ್ಬೋದು, ಸಾಂಬಾರನ್ನ ಬಿಸಿ ಮಾಡೋಕ್ಕೆ ಇಟ್ಟಾಗ, ಮತ್ತು ಆದಷ್ಟು ಸ್ಟವ್ ಮೇಲಾಗಿರ್ಬೋದು, ಅಡುಗೆ ಮನೇಲಾಗಿರ್ಬೋದು, ಇಲ್ಲ ಸಿಂಕ್ಗಳಲ್ಲಿ ನಾವು ಪಾತ್ರೆಗಳನ್ನ ಇಟ್ಟು ತೊಳಿದೇನೆ ನಾವು ಅದನ್ನು ನೊಣ ಬರುವಂತೆ ನಾವು ಇದು ಮಾಡುವಂಥದ್ದಾಗಿರ್ಬೋದು. ಈ ಥರದ್ರಲ್ಲೆಲ್ಲ ನಾವು ಆದಷ್ಟು ಅಡುಗೆ ಮನೆಯನ್ನು ನಾವು ಸ್ವಚ್ಛವಾಗಿ ಇಟ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಯಾವ ರೀತಿ ಬಗೆಹರಿಯುತ್ತೆ ಅಂತಂದರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಜ್ಯೇಷ್ಠ ಲಕ್ಷ್ಮಿ ಎಲ್ಲಿರ್ತಾಳೋ ಅಲ್ಲಿ ಮಾತೆ ಮಹಾಲಕ್ಷ್ಮಿ ನಿವಾಸ ಇರಲ್ಲ. ಜ್ಯೇಷ್ಠ ಲಕ್ಷ್ಮಿನ ನಾವು ಮೊದಲು ಮನೆಯಿಂದ ಹೊರಗಡೆ ಹಾಕಿದ್ರೆ ಮಾತೆ ಮಹಾಲಕ್ಷ್ಮಿ ಅವರೇ ನಮ್ಮ ಮನೆಗೆ ಬರ್ತಾರೆ. ಅಂದರೆ ಅರ್ಥ, ನಾವು ದಿನನಿತ್ಯದ ಜೀವನದಲ್ಲಿ ಬಳಸುವಂತಹ ಈ ಒಂದು ಅಕ್ಕಿಯ ರೆಮಿಡಿನ ನಾನು ಇವತ್ತು ತೋರಿಸ್ಕೊಡ್ತೀನಿ. ಈ ಅಕ್ಕಿಯಲ್ಲಿ ನೀವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪನ ನಾವು ಕಾಣ್ತೀವಿ. ಮಾತೆ ಮಹಾಲಕ್ಷ್ಮಿ ಶಾಶ್ವತವಾಗಿ ನಮ್ಮ ಮನೆಯಲ್ಲಿ ಬಂದು ನೆಲೆಸ್ಬೇಕು ಅಂತಂದರೆ ನಾನು ಹೇಳ್ಕೊಡ್ತಾ ಇರುವಂತಹ ಈ ಒಂದು ಅಕ್ಕಿಯ ಡಬ್ಬದಲ್ಲಾಗಿರ್ಬೋದು, ಇಲ್ಲ ಸಾಸಿವೆ ಡಬ್ಬದಲ್ಲಾಗಿರ್ಬೋದು, ನಾನು ನಿಮಗೆ ಎರಡು ಟಿಪ್ಸ್ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಅಕ್ಕಿಯ ಡಬ್ಬದಲ್ಲಾಗಿರ್ಬೋದು, ಇಲ್ಲ ಸಾಸಿವೆ ಡಬ್ಬದಲ್ಲಾಗಿರ್ಬೋದು, ಇವತ್ತು ನಾನು ತೋರಿಸ್ಕೊಡುವಂತಹ ಕೆಲವೊಂದು ವಸ್ತುಗಳನ್ನ ನೀವು ಬಚ್ಚಿಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಕ್ಕೆ 101% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಮಾತೆ ಮಹಾಲಕ್ಷ್ಮಿ ಶಾಶ್ವತವಾಗಿ ನಿಮ್ಮ ಮನೆಗೆ ಬಂದು ನೆಲೆಸೋದಲ್ಲದೆ ಭೋಗ್ಯ ಭಾಗ್ಯಗಳನ್ನು ಸಹ ಕರುಣಿಸ್ತಾರೆ, ಅಷ್ಟ ಐಶ್ವರ್ಯನೇ ಪ್ರಾಪ್ತಿಯನ್ನಾಗಿ ಮಾಡ್ತಾರೆ, ಮತ್ತು ಶಾಶ್ವತವಾಗಿ ಸ್ಥಿರವಾಗಿ ನಿಮ್ಮ ಮನೆಯಲ್ಲಿ ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು, ಅಂದರೆ ನಿಮ್ಮ ಮನೆಗೆ ಬಂದು ನೆಲೆಸಿದಾಗ ನಿಮ್ಮಲ್ಲಿ ಕಷ್ಟಗಳಾಗಿರ್ಬೋದು, ದಾರಿದ್ರ್ಯತೆಗಳಾಗಿರ್ಬೋದು, ಇಲ್ಲ ಹಣದ ಸಮಸ್ಯೆಗಳಾಗಿರುತ್ತೆ, ಯಾವುದಾದ್ರೂ ಇರುತ್ತಾ? ಖಂಡಿತ ಇರಲ್ಲ ಅಲ್ವಾ? ಹೌದು ಫ್ರೆಂಡ್ಸ್. ಹಾಗಾಗಿ ನಾನು ಹೇಳ್ಕೊಡುವಂತಹ ಈ ಒಂದು ಚಿಕ್ಕದಾದಂಥ ರೆಮಿಡಿನ ನೀವು ಇವತ್ತಿನ ದಿನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಮೇನಾಗಿ ಕಾಡುವಂಥದ್ದು ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ಮನೆಯಲ್ಲಿ ಕದನಗಳು, ಜಗಳಗಳಾಗಿರ್ಬೋದು, ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ವ್ಯಾಪಾರ ವ್ಯವಹಾರದಲ್ಲಿ ಕುಂಠಿತವಾಗಿರ್ಬೋದು, ಇಲ್ಲ ತುಂಬ ಹಲವಾರು ದಿನಗಳಿಂದ ನಮಗೆ ಏಳು ಮನೆ ಏಳಿಗೆನೇ ಆಗ್ತಾ ಇಲ್ಲ, ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರ್ಬೋದು. ಕೆಟ್ಟ ಕಣ್ಣಿನ ದೃಷ್ಟಿ ಅಂತಂದರೆ ಇದು ಸಾಮಾನ್ಯದಂಥ ಕಣ್ಣಿನ ದೃಷ್ಟಿ ಅಲ್ಲ ಫ್ರೆಂಡ್ಸ್. ಈಗ ಒಬ್ಬರು ಮನೆಯಲ್ಲಿ ಅವ್ರು ಚೆನ್ನಾಗಿ ಬಾಳಿ ಬದುಕ್ತಾ ಇದ್ದಾರೆ, ಒಳ್ಳೆ ಸಂಪಾದನೆ ಮಾಡ್ತಾ ಇದ್ದಾರೆ, ಒಳ್ಳೆ ಒಡವೆಗಳನ್ನ ಮಾಡಿಸ್ಕೊಂಡು ಹಾಕೊಂಡಿದ್ದಾರೆ, ಅವರು ಸೈಟ್ ತಗೊಂಡಿದ್ದಾರೆ, ಮನೆ ಕಟ್ತಾ ಇದ್ದಾರೆ ಅಂತಂದರೆ ಹಲವಾರು ಜನಗಳ ಕಣ್ಣಿನ ದೃಷ್ಟಿನೇ ನಿಮ್ಮ ಮನೆಗೆ ತಟ್ಟಿರುತ್ತೆ ಅಲ್ವಾ? ಇಂತಹ ಹಲವಾರು ಸಮಸ್ಯೆಗಳನ್ನ ನಾವು ಇವತ್ತು ನಾನು ಹೇಳ್ಕೊಡುವಂತಹ ಇದೊಂದು ಚಿಕ್ಕದಾದಂತಹ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮಲ್ಲಿರುವಂತಹ ಈ ಹಣಕಾಸಿನ ಸಮಸ್ಯೆ, ಈ ಎಲ್ಲ ಸಮಸ್ಯೆಗಳನ್ನು ತುಂಬ ಸುಲಭವಾಗಿ ಹೋಗ್ಲಾಡ್ಸ್ಕೋಬೋದು ಅಂತಲೇ ಹೇಳ್ಬೋದು. ಯಾಕೆಂದರೆ ಅಕ್ಕಿನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಕರಿತೀವಿ. ಅಕ್ಕಿಯಿಂದ ಯಾವ ರೀತಿ ನಾವು ಅನ್ನ ಮಾಡಿ ನಾವು ಊಟ ಮಾಡ್ತೀವೋ ಅದೇ ರೀತಿ ನಾವು ಅಕ್ಕಿಯಿಂದ ಮಾಡಿದಂತಹ ಅನ್ನನ ನಾವು ಯಾವತ್ತೂ ನಾವು ವೇಸ್ಟ್ ಮಾಡಬಾರ್ದು. ನಾವು ಅನ್ನನ ಸುಮ್ಮನೆ ವೇಸ್ಟ್ ಮಾಡಿದಷ್ಟು ಮಾತೆ ಮಹಾಲಕ್ಷ್ಮಿ ನೆಲೆಯೂರಲ್ಲ, ಮಾತೆ ಮಹಾಲಕ್ಷ್ಮಿ ಕೋಪಗೊಳ್ತಾರೆ. ಆದಷ್ಟು ನಾವು ಅನ್ನನ ಹಿತಮಿತವಾಗಿ ಬಳಸೋದಾಗಿರ್ಬೋದು, ಇಲ್ಲ ನೀರನ್ನು ಹಿತಮಿತವಾಗಿ ಬಳಸೋದಾಗಿರ್ಬೋದು, ಇಲ್ಲ ಹಣವನ್ನು ಸಹ ನಾವು ಹಿತಮಿತವಾಗಿ ಬಳಸೋದ್ರಿಂದ ಮಾತೆ ಮಹಾಲಕ್ಷ್ಮಿ ಶಾಶ್ವತವಾಗಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ನೆಲೆಸೋದ್ರ ಜೊತೆಗೆ ಭೋಗ್ಯ ಭಾಗ್ಯಗಳನ್ನು ಸಹ ನಮಗೆ ಕರುಣಿಸ್ತಾರೆ. ಅಷ್ಟ ಐಶ್ವರ್ಯನ ನಮಗೆ ಪ್ರಾಪ್ತಿಯನ್ನಾಗಿ ಮಾಡಿ ಶಾಶ್ವತವಾಗಿ ಸ್ಥಿರ ಕಾಲ ನಮ್ಮ ಮನೆಯಲ್ಲಿ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಇವತ್ತೊಂದಿನ ನಾನು ತೋರಿಸ್ಕೊಡುವಂತಹ ಈ ಒಂದು ರೆಮಿಡಿನ ನೀವು ಒಂದು ಸಲ ಮಾಡಿ ನೋಡಿ ಫ್ರೆಂಡ್ಸ್, ಎಷ್ಟು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುತ್ತೆ ಅಂತ ಅನ್ನೋದನ್ನ ನೀವೇ ನಿಮ್ಮ ಕಣ್ಣಾರ ನೋಡಿ. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಆ ರೆಮಿಡಿ ಮಾಡ್ಕೊಳ್ಳೋಕ್ಕೆ ಯಾವ ಯಾವ ವಸ್ತುಗಳನ್ನ ನಮಗೆ ಬೇಕಾಗುತ್ತೆ, ಅದು ಯಾವ ಸಮಯದಲ್ಲಿ ಮಾಡ್ಕೋಬೇಕು, ಯಾವ ದಿನದಲ್ಲಿ ಮಾಡಬೇಕು ಅಂತ ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ.
ಹಾಂ ಫ್ರೆಂಡ್ಸ್, ನಿಮಗೆ ಹಣಕಾಸಿನ ಸಮಸ್ಯೆ ಕಾಡ್ತಾ ಇದೆ, ಸಾಲದ ಸಮಸ್ಯೆ ಕಾಡ್ತಾ ಇದೆ ಅಂತಂದರೆ ನಿಮ್ಮ ಅಡುಗೆ ಮನೆಯಲ್ಲಿ ಇವತ್ತು ನಾನು ತೋರಿಸ್ಕೊಡುವಂತಹ ಈ ಅಕ್ಕಿಯಿಂದ ಮಾಡಿಕೊಳ್ಳುವಂತಹ ಒಂದು ಅಡುಗೆ ಮನೆಗೆ ಸಂಬಂಧಪಟ್ಟಿದಂತಹ ಒಂದು ಚಿಕ್ಕದಾದಂತಹ ತಂತ್ರನ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಎಷ್ಟರ ಮಟ್ಟಿಗೆ ನಿಮಗೆ ಒಂದು ಅದ್ಭುತವಾದಂತಹ ರಿಸಲ್ಟ್ ಕೊಡುತ್ತೆ ಅಂತ ಅನ್ನೋದನ್ನ ನಾನು ನಿಮಗೆ ಇವತ್ತಿನ ದಿನ ತೋರಿಸ್ಕೊಡ್ತೀನಿ. ಖಂಡಿತ ಫ್ರೆಂಡ್ಸ್, ಅದ್ಭುತದಲ್ಲಿ ಅದ್ಭುತವಾಗಿರುವಂಥ ಒಂದು ಒಳ್ಳೆಯ ರಿಸಲ್ಟೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಅಕ್ಕಿಯ ಡಬ್ಬದಲ್ಲಿ ನಾವು ಯಾವ ಒಂದು ವಸ್ತುಗಳನ್ನು ನಾವು ಹಾಕಿ ಬಚ್ಚಿಡೋದ್ರಿಂದ ನಮಗೆ ಎಷ್ಟೆಲ್ಲ ಒಳ್ಳೆಯದಾಗುತ್ತೆ ಅಂತ ಅನ್ನೋದನ್ನ ಈಗ ನಾನು ನಿಮಗೆ ಆ ವಸ್ತುಗಳು ಯಾವ್ದ್ಯಾವುದು ಅಂತ ಅನ್ನೋದನ್ನ ನಿಮಗೆ ತೋರಿಸ್ಕೊಡ್ತೀನಿ. ಆದಷ್ಟು ನೀವು ನಮ್ಮ ಹೆಣ್ಮಕ್ಳು ಅಡುಗೆ ಮನೆ ಕಡೆ ಗಮನ ಇಟ್ಕೊಂಡು ನಾವು ಆದಷ್ಟು ಮನೆಯಲ್ಲಿ ಉಪ್ಪು ಖಾಲಿ ಆಗದೆ ಇರುವಂಥ ರೀತಿಯಲ್ಲಿ ನೋಡ್ಕೋಬೇಕು. ಉಪ್ಪಾಗಿರ್ಬೋದು, ಅರಿಶಿನ ಆಗಿರ್ಬೋದು, ಹುಣಸೆಹಣ್ಣು ಆಗಿರ್ಬೋದು, ಇಲ್ಲ ಅಕ್ಕಿ ಆಗಿರ್ಬೋದು, ಇಷ್ಟು ಪದಾರ್ಥಗಳು ಆದಷ್ಟು ಖಾಲಿ ಆಗದೆ ಇರುವಂತಹ ರೀತಿಯಲ್ಲಿ ನಾವು ನೋಡ್ಕೋಬೇಕಾಗುತ್ತೆ. ಅಂದರೆ ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಹಾಗೆ ಇದೆ ಅಂತ ಆಗ್ಲೇ ಮುಂಚಿತವಾಗಿ ಅದ್ರ ಕಡೆ ಗಮನ ಕೊಟ್ಟು ನಾವು ಅದನ್ನ ನೋಡಿಕೊಂಡು ಆದಷ್ಟು ಈ ಪದಾರ್ಥಗಳನ್ನ ನಾವು ಮುಂಚಿತವಾಗಿ ಮನೆಗೆ ತರಿಸ್ಕೊಂಡು ಇಟ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ಶಾಶ್ವತವಾಗಿ ನಮ್ಮ ಮನೆಗೆ ಬಂದು ನೆಲೆಯೂರ್ತಾರೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಈ ಇಷ್ಟು ವಸ್ತುಗಳ ಜೊತೆಗೆ ನೀವು ಆದಷ್ಟು ಅರಿಶಿನ ಯಾವತ್ತೂ ಮನೆಯಲ್ಲಿ ಖಾಲಿ ಆಗದೆ ಇರುವಂತಹ ರೀತಿಯಲ್ಲಿ ನೋಡ್ಕೊಳ್ಳಿ. ಅಂದರೆ ಅದು ಆಲ್ರೆಡಿ ಇದೆ ಅಂತ ಅಂದಾಗಲೇ ನೀವು ಮುಂಚಿತವಾಗಿ ಅರಿಶಿನ ತರಿಸ್ಕೊಳ್ಳಿ. ಯಾಕೆ ಅಂತಂದರೆ ಮನೆಯಲ್ಲಿ ಅರಿಶಿನ ಇದ್ದಷ್ಟು ಮಾತೆ ಮಹಾಲಕ್ಷ್ಮಿ ಒಲಿತಾರೆ. ಅರಿಶಿನ ನಾವು ಯಾವುದಕ್ಕೆ ಹೋಲಿಸ್ತೀವಿ ಹೇಳಿ? ಗುರುಗ್ರಹಕ್ಕೆ ಹೋಲಿಸ್ತೀವಿ. ಗುರುವಿನ ಒಂದು ಆಶೀರ್ವಾದ ಕೃಪೆ ನಮ್ಮಲ್ಲಿ ಬೇಕು ಅಂತಂದರೆ ಸದಾ ಕಾಲ ನಮಗೆ ಅರಿಶಿನ ನಮ್ಮ ಮನೇಲಿ ಇರಬೇಕು. ನಾವು ಸ್ನಾನ ಮಾಡುವಂತಹ ನೀರಿಗೂ ಸಹ ಸ್ವಲ್ಪ ಅಂದರೆ ಅರಿಶಿನವನ್ನು ಹಾಕೊಂಡು ಸ್ನಾನ ಮಾಡೋದಾಗಿರ್ಬೋದು, ಮನೆ ಒರೆಸಿರುವಂತಹ ಒಂದು ನೀರಿಗೆ ಅರಿಶಿನವನ್ನು ಸಹ ಸ್ವಲ್ಪ ಸೇರಿಸಿ ನಾವು ಮನೆಯೆಲ್ಲ ಕ್ಲೀನ್ ಮಾಡೋಂತಾಗಿರ್ಬೋದು. ಇಂಥ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ನಮ್ಮ ಹೆಣ್ಮಕ್ಳು ಮಾಡ್ಕೊಳ್ಳೋದ್ರಿಂದ ಖಂಡಿತ ದಾರಿದ್ರ್ಯ ಲಕ್ಷ್ಮಿ ಅನ್ನೋದು ಹೊರಗಡೆ ಹೋಗಿ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಶಾಶ್ವತವಾಗಿ ಬಂದು ನಿಲ್ಲಿಸ್ತಾರೆ ಅಂತಲೇ ಹೇಳ್ಬೋದು. ನಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಅಲ್ಲ, ಅದೊಂದೇ ಸಮಸ್ಯೆ ಅಲ್ಲ, ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಸಾಲ ಬಾರದ ಸಮಸ್ಯೆ ಆಗಿರ್ಬೋದು, ಇಲ್ಲ ಕೆಟ್ಟ ಕಣ್ಣಿನ ದೃಷ್ಟಿಯ ಸಮಸ್ಯೆ ಆಗಿರ್ಬೋದು, ಇಂಥ ಹಲವಾರು ಸಮಸ್ಯೆಗಳು ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ಕಾಡ್ತಾನೆ ಇರುತ್ತಲ್ವಾ. ಇಂಥ ಸಮಸ್ಯೆಗಳೆಲ್ಲವನ್ನು ಸಹ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು. ಹಾಗಾದರೆ ಅಕ್ಕಿಯ ಡಬ್ಬದಲ್ಲಿ ಯಾವ ವಸ್ತುಗಳನ್ನ ಇಡೋದ್ರಿಂದ ನಾವು ಒಂದು ನೆಮ್ಮದಿ ಸುಖಕರವಾದಂತಹ ಜೀವನನ ಮಾಡ್ಕೋಬೋದು. ನಮ್ಮಲ್ಲಿರುವಂಥ ಕಷ್ಟಗಳನ್ನೆಲ್ಲ ಹೊರಗಡೆ ಹೋಗಲಾಡಿಸಿ, ಅಂದರೆ ದಾರಿದ್ರ್ಯ ಲಕ್ಷ್ಮಿನ ಹೊರಗಡೆ ಹೋಗಲಾಡಿಸಿ ಮಾತೆ ಮಹಾಲಕ್ಷ್ಮಿಯ ಶಾಶ್ವತವಾಗಿ ನಮ್ಮ ಮನೆಯಲ್ಲೇ ಉಳ್ಕೊಳ್ಳುವ ರೀತಿ ಮಾಡೋದು ಅಂತ ಅನ್ನೋದಕ್ಕೆ ಈಗ ಆ ವಸ್ತುಗಳನ್ನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಅಕ್ಕಿ ಡಬ್ಬದಲ್ಲಿ ಈ ನಾನು ತೋರಿಸ್ಕೊಡುವಂತಹ ಈ ಕೆಲವೊಂದು ವಸ್ತುಗಳನ್ನ ನೀವು ಇಟ್ಕೊಳ್ಳಿ. ಮೊದಲನೇದಾಗಿ ಇದಕ್ಕೆ ಬೇಕಾಗಿರುವಂಥ ಒಂದು ಅರಿಶಿಣದ ಬಟ್ಟೆಯನ್ನು ತೆಗೆದುಕೊಳ್ಳಿ. ಸ್ವಚ್ಛ ಮಾಡಿ ಅಂದರೆ ಶುದ್ಧವಾಗಿರುವಂಥ ಒಂದು ಅರಿಶಿಣದ ಬಟ್ಟೆಯನ್ನು ನೀವು ತೆಗೆದುಕೊಳ್ಳಿ. ತೆಗೆದುಕೊಂಡು ಅದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ, ನೋಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಅರಿಶಿಣದ ಕೊಂಬನ್ನ ನೀವು 2 ಕೊಂಬನ್ನ ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ನಾನು ನಿಮಗೆ ಅರಿಶಿಣದ ಕೊಂಬನ್ನ ತೋರಿಸ್ತಾ ಇದ್ದೀನಲ್ವ, ಈ ಅರಿಶಿಣದ ಕೊಂಬನ್ನ ಎರಡನ್ನು ತೆಗೆದುಕೊಳ್ಳಿ. ನಂತರ ಇದಕ್ಕೆ ನೀವು ನೋಡಿ, ನಾನು ನಿಮಗೆ ಏಲಕ್ಕಿನ ತೋರಿಸ್ತಾ ಇದ್ದೀನಿ. ಈ ಏಲಕ್ಕಿನ ನೀವು ಒಂದು 5 ಏಲಕ್ಕಿನ ಹಚ್ಚ ಹಸಿರಾಗಿರುವಂಥ 5 ಏಲಕ್ಕಿನ ನೀವು ತೆಗೆದುಕೊಳ್ಳಿ. ನೆಕ್ಸ್ಟು ಇದಕ್ಕೆ ನೀವು ಒಂದು 5 ರೂಪಾಯಿ ಕಾಯಿನ ನೀವು ಒಂದು 5 ಕಾಯಿನ ತೆಗೆದುಕೊಳ್ಬೇಕಾಗುತ್ತೆ. ನಾನು ನಿಮಗೆ ಒಂದು ತೋರಿಸ್ತಾ ಇದ್ದೀನಿ, ನೀವು 5 ರೂಪಾಯಿ ಕಾಯಿನ ನೀವು 5 ಕಾಯಿನ ತೆಗೆದುಕೊಳ್ಳಿ. ಅಕಸ್ಮಾತ್ ನಿಮ್ಮ ಹತ್ರ 5 ಕಾಯಿನ್ಗಳು 5 ರೂಪಾಯಿದು ಇಲ್ಲ ಅಂತಂದರೆ ನೀವು ಒಂದೊಂದು ರೂಪಾಯಿ ಕಾಯಿನ ಬೇಕಾದ್ರೆ ನೀವು 5 ಕಾಯಿನ ತೆಗೆದುಕೊಳ್ಬೋದು. ನೋಡಿ, ಇಷ್ಟು ವಸ್ತುಗಳನ್ನ ನೀವು ಒಂದು ಹಳದಿ ಬಣ್ಣದ ಬಟ್ಟೆಗೆ ಕಟ್ಟಿ ನೀವು ಒಂದು ಗಂಟನ್ನಾಗಿ ಮಾಡಿಕೊಂಡು ನೀವು ಇದನ್ನು ನೀವು ಯಾವತ್ತು ಮಾಡಬೇಕು ಅಂತಂದರೆ ಗುರುವಾರ ಆಗಿರ್ಬೋದು, ಇಲ್ಲ ಶುಕ್ರವಾರ ಆಗಿರ್ಬೋದು. ನೀವು ಗುರುವಾರ ಮಾಡ್ತೀವಿ ಅಂತಂದರೆ ಗುರುವಾರನೂ ಮಾಡ್ಕೋಬೋದು, ಶುಕ್ರವಾರ ಮಾಡ್ತೀವಿ ಅಂದರೆ ಶುಕ್ರವಾರ ಮಾಡ್ಕೋಬೋದು. ಆದಷ್ಟು ಇದನ್ನು ನೀವು ಗೋಧೂಳಿಯ ಸಮಯದಲ್ಲಿ ಮಾಡ್ಕೊಳ್ಳಿ. ಗೋಧೂಳಿಯ ಸಮಯದಲ್ಲಿ ನೀವು ಇದನ್ನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮಲ್ಲಿರುವಂತಹ ಕಷ್ಟಗಳಾಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಸಾಲದ ಬಾಧದ ಸಮಸ್ಯೆ ಆಗಿರ್ಬೋದು, ವ್ಯಾಪಾರದಲ್ಲಿ ಕುಂಠಿತವಾಗಿದ್ದೀವಿ ಅನ್ನೋದಾಗಿರ್ಬೋದು, ಇದಿಷ್ಟೂ ಸಹ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಕಾಡ್ತಾ ಇರುವಂತಹ ದಿನದಿಂದ ದಿನಕ್ಕೆ ಕಾಡುವಂತಹ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ನಮ್ಮ ಮನೇಲಿ ಜಾಸ್ತಿ ಬರೀ ಕಷ್ಟಗಳೇ ನೋಡ್ತಾ ಇದ್ದೀವಿ, ನಮಗೆ ನೆಮ್ಮದಿ ಇಲ್ಲ, ಸುಖ ಇಲ್ಲ ಅಂತಂದರೆ ನಿಮಗೆ ಇದೊಂದು ರೆಮಿಡಿನ ನೀವು ಒಂದು ಸಲ ಮಾಡ್ಕೊಂಡು ನೋಡಿ, ಎಷ್ಟು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರಿಸಲ್ಟೇ ಕೊಡುವಂತಹ ಒಂದು ಶಕ್ತಿ ಇದಕ್ಕೆ ಇದೆ ಅಂತ ಹೇಳ್ಬೋದು. ಈ ಒಂದು ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ನಿಮಗೆ ನಾನಾ ಮೂಲಗಳಿಂದ ಹಣ ಬರುತ್ತೆ, ಧನಾಭಿವೃದ್ಧಿ ಆಗುತ್ತೆ. ನಿಮ್ಮ ಮನೇಲಿ ವೇಸ್ಟಾಗಿ ಖರ್ಚಾಗ್ತಾ ಇರುತ್ತೆ ನೋಡಿ ದುಡ್ಡು, ಅಂಥದ್ದೆಲ್ಲವೂ ಸಹ ನಿಮ್ಮ ಕೈಲಿ ಹಣ ಉಳಿಯುತ್ತೆ ಮತ್ತು ನಷ್ಟ ಅನ್ನೋದು ಕಡಿಮೆ ಆಗುತ್ತೆ. ಆದಷ್ಟು ನೀವು ಇಂಥ ಚಿಕ್ಕ ಚಿಕ್ಕದಾದಂತಹ ಒಂದು ರೆಮಿಡಿಗಳನ್ನ ನಾವು ಮನೆಯಲ್ಲಿ ತಿಳ್ಕೊಂಡು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಜೀವನದಲ್ಲಿ ಒಂದು ಸುಖಕರವಾದ ನೆಮ್ಮದಿ ಜೀವನನ ನಾವು ಕಾಣ್ಬೋದು ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ನಾನು ನಿಮಗೆ ಇನ್ನೂ ಒಂದು ರೆಮಿಡಿನ ತಿಳಿಸ್ಕೊಡ್ತೀನಿ. ನೋಡಿ, ನಾನು ನಿಮಗೆ ಇಲ್ಲಿ ಕಪ್ಪು ಸಾಸಿವೆನ ತೋರಿಸ್ತಾ ಇದ್ದೀನಿ. ಕಪ್ಪು ಸಾಸಿವೆನ ನಾನು ಏನು ತೋರಿಸ್ತಾ ಇದ್ದೀನಿ ಅಂತಂದರೆ, ಈ ಕಪ್ಪು ಸಾಸಿವೆಯಲ್ಲೂ ಸಹ ನೀವು ಒಂದು ರೆಮಿಡಿನ ಮಾಡ್ಕೊಳ್ಳಿ. ಅಂದರೆ ಇದನ್ನೂ ಮಾಡ್ಕೊಳ್ಳಿ, ಇದನ್ನೂ ಮಾಡ್ಕೊಳ್ಳಿ, ನಿಮಗೆ ತುಂಬ ಒಂದು ಒಳ್ಳೆಯ ರಿಸಲ್ಟೇ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಇರುವಂಥ ಒಂದು ಕಪ್ಪು ಸಾಸಿವೆನ ನೀವು ತೆಗೆದುಕೊಂಡು ನೀವು ಇದಕ್ಕೆ ಏನು ಮಾಡಬೇಕು ಅಂತಂದರೆ, ನಿಮ್ಮ ಮನೆಯಲ್ಲಿ ಹತ್ರ ಒಂದು 10 ರೂಪಾಯಿ 20 ರೂಪಾಯಿ ಲೋಟ ಏನಾರು ಇದ್ದರೆ ಅದನ್ನು ನೀವು ಈ ಕಪ್ಪು ಸಾಸಿವೆಯಲ್ಲಿ ಅಂದರೆ ತಳಭಾಗದಲ್ಲಿ ನೀವು ನೋಡಿ, ನಾನು ಹಾಕಿದ್ದೀನಿ, ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ನಾನು ಹಾಕಿದ್ದೀನಿ ನೋಡಿ, ಕಾಯಿನ್ ಹಾಕಿದ್ದೀನಿ ನೋಡಿ, ಕಾಯಿನ್ ಹಾಕಿದ್ದೀನಲ್ವಾ. ಈ ರೀತಿ ನಾನು ನೋಡಿ, ನಾನು ಇಲ್ಲಿ ಒಗ್ಗರಣೆ ಬಾಕ್ಸಲ್ಲಿ ನಾನು ಕಪ್ಪು ಸಾಸಿವೆನ ಇಟ್ಕೊಂಡಿದ್ದೀವಿ ಅಲ್ವಾ. ಈ ಇಟ್ಕೊಂಡಂತಹ ಇದಕ್ಕೆ ನಾನು ಕಾಯಿನ ನಾನು ಸದಾಕಾಲ ನಾನು ಕಾಯಿನ ಇದ್ರೊಳಗಡೆ ಇಟ್ಟಿರ್ತೀನಿ, ಈ ರೀತಿ ಬಚ್ಚಿಟ್ಟಿರ್ತೀನಿ. ನಾನು ನಮ್ಮ ಅಡುಗೆ ಮನೆಯಲ್ಲಿ ಈ ರೀತಿ ಬಚ್ಚಿಟ್ಟಿರ್ತೀನಿ ಫ್ರೆಂಡ್ಸ್. ಆದರೆ ಆ ರೀತಿಯೇ ನೀವು ಕಾಯಿನ್ನ ನೀವು ಈ ರೀತಿ ಬಚ್ಚಿಟ್ಕೊಳ್ಳಿ. ಬೇಕಾದ್ರೆ ಕಾಯಿನ್ನ ಬಚ್ಚಿಟ್ಟಿಲ್ಲ ಅಂತ ಅಂದರೂ ಬೇಕಾದ್ರೆ ನೀವು ಕಾಯಿನ ಬೇಕಾದ್ರೆ ಇದ್ರ ಮೇಲೆ ಸುಮ್ಮನೆ ಹೀಗೆ ಹಾಕ್ಬಿಡ್ಬೋದು. ನೋಡಿ, ಈ ರೀತಿಯಲ್ಲೇ ಹಾಕ್ಬೋದು. ಆದರೆ ನೀವೇನಾರು 10 ರೂಪಾಯಿ 20 ರೂಪಾಯಿ ನೋಟ್ ಇಡ್ತೀವಿ ಅಂತ ಏನಾರು ಅಂದರೆ ಆ ನೋಟನ್ನ ಮಡಚಿ ನೀವು ಸಣ್ಣದಾಗಿ ಮಡಚ್ಕೊಂಡು ನೀವು ಈ ಒಂದು ಕಪ್ಪು ಸಾಸಿವೆಯ ತಳಭಾಗದಲ್ಲಿ ನೀವು ಬಚ್ಚಿಡಿ. ಈ ರೀತಿ ನೀವು ಬಚ್ಚಿಡೋದ್ರಿಂದ ನೀವು ಈ ರೀತಿ ಅಂದರೆ ನೋಟನ್ನ ನೀವು ಬಚ್ಚಿಟ್ಟು ಕಾಯಿನ್ನ ನೀವು ಇದ್ರ ಮೇಲೆ ಈ ರೀತಿ ಇಟ್ಟು ನೀವು ಪ್ರತಿನಿತ್ಯ ನಿಮ್ಮ ಅಡುಗೆ ಮನೆಯಲ್ಲಿ ನೀವು ಈ ಸಾಸಿವೆನ ಬಳಸೋದ್ರಿಂದ ಅಂದರೆ ಸಾಸಿವೆನ ನೀವು ಬಳಸೋದ್ರಿಂದ ನಿಮ್ಮ ಹಣದ, ಅಂದರೆ ನೀವು ದುಡಿತಾ ಇರ್ತೀರಲ್ವ, ಆ ಹಣದ ಮೇಲೆ ನಿಮ್ಗೇನಾದರೂ ದೃಷ್ಟಿಯಾಗಿದ್ದರೆ, ಅಂದರೆ ನೀವು ನೋಡಪ್ಪ ಅಷ್ಟೊಂದು ದುಡಿತಾರೆ, ಇಷ್ಟೊಂದು ದುಡಿತಾರೆ, ಇಷ್ಟೊಂದು ಒಡವೆಗಳು ಮಾಡ್ಸಾಕೋತಾರೆ, ಇಷ್ಟೊಂದೆಲ್ಲ ತಗೋತಾರೆ, ಅಂದರೆ ಇಷ್ಟೊಂದೆಲ್ಲ ಮನೆಗೆ ಸಾಮಾನು ತಗೋತಾರೆ, ಇಷ್ಟೊಂದೆಲ್ಲ ಮಾಡ್ತಾರೆ ಅಂತ ಕೆಟ್ಟ ಕಣ್ಣಿನ ದೃಷ್ಟಿ ಅನ್ನೋದು ಇರುತ್ತೆ ನೋಡಿ. ಅಂಥದ್ದೇನಾದರೂ ನಿಮ್ಮ ಹಣಕಾಸಿನ ಮೇಲೆ ಬಿದ್ದಿದ್ರೆ, ಇಂಥ ಹಣಕಾಸಿನ ಮೇಲೆ ಬಿದ್ದಿರುವಂತಹ ಒಂದು ಸಮಸ್ಯೆ ಈ ಒಂದು ಅಂದರೆ ಕಪ್ಪು ಸಾಸಿವೆಯಿಂದ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಣ ಅಂದರೆ ಹಣದ ಮೇಲೆ ದೃಷ್ಟಿಯಾಗಿದ್ದರೆ ಈ ಕಪ್ಪು ಸಾಸಿವೆಯಿಂದ ಸಂಪೂರ್ಣ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಕಪ್ಪು ಸಾಸಿವೆಯಿಂದ ಈ ರೀತಿ ಒಂದು ರೆಮಿಡಿ ಮಾಡ್ಕೊಳ್ಳಿ ಮತ್ತು ಅಕ್ಕಿಯ ಡಬ್ಬದಲ್ಲಿ ಈ ವಸ್ತುಗಳನ್ನ ಸೇರಿಸಿ ನೀವು ಬಚ್ಚಿಡಿ. ಈ ರೀತಿ ಎಲ್ಲ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿರುವಂತಹ ದಟ್ಟ ದಾರಿದ್ರ್ಯತೆ ಕಾಡ್ತಾ ಇರುತ್ತೆ ನೋಡಿ. ಅಂದರೆ ಜ್ಯೇಷ್ಠ ಲಕ್ಷ್ಮಿಯನ್ನು ತಾಂಡವಾಡ್ತಾ ಇರ್ತಾರೆ ನೋಡಿ. ಆ ಜ್ಯೇಷ್ಠ ಲಕ್ಷ್ಮಿ ಇರೋ ಜಾಗದಲ್ಲಿ ಮಾತೆ ಮಹಾಲಕ್ಷ್ಮಿಗೆ ಪ್ರವೇಶ ಇರಲ್ಲ. ಜ್ಯೇಷ್ಠ ಲಕ್ಷ್ಮಿನ ನೀವು ಮನೆಯಿಂದ ಹೊರಗಡೆ ಹಾಕಿದ್ರೆ ಮಾತ್ರ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸೋದು ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಸಾಸಿವೆ ಮೇಲೆ ನಾವು ಹಣನ ಇಟ್ಟಿದ್ವಿ ಅಂತ ಅಂದ್ರೇ ಸಾಕು, ಹಣದ ಮೇಲೆ ಆಗಿರುವಂತಹ ದೃಷ್ಟಿ ಆಗಿರ್ಬೋದು, ಇಲ್ಲ ವ್ಯವಹಾರದ ಮೇಲೆ ಆಗಿರುವಂತಹ ದೃಷ್ಟಿನ ಇದು ಸಂಪೂರ್ಣವಾಗಿ ಕಡಿಮೆ ಮಾಡುತ್ತೆ. ಮತ್ತು ಈ ರೀತಿ ನಾವು, ಹಾಗಾಗಿ ಈ ರೀತಿ ನಾವು ಈ ಒಂದು ಸಣ್ಣದಾದಂಥ ಒಂದು ಚಿಕ್ಕದಾದಂಥ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಇದನ್ನ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಪರಿಹಾರದ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥದ್ದು ಈ ಪರಿಹಾರಗಳು ಮನುಷ್ಯನ ಏಳಿಗೆಗಾಗಿ. ಇದನ್ನು ನಮ್ಮ ಹಿರೀಕರು ಸಹ ಇಂಥ ಚಿಕ್ಕ ಚಿಕ್ಕದಾದಂತಹ ಪರಿಹಾರಗಳನ್ನ ಯಾರಿಗೂ ಗೊತ್ತಿಲ್ಲದ ರೀತಿಯಲ್ಲಿ ಮನೇಲಿ ಮಾಡ್ಕೋತಾ ಇದ್ರಂತೆ. ಹಾಗಾಗಿ ಅವರು ಒಂದು ನೆಮ್ಮದಿ, ಯಾವ ಸಮಸ್ಯೆಗಳು ಸಹ ಇಲ್ಲದೇ ಅವರು ಒಂದು ನೆಮ್ಮದಿಯಾದಂತಹ ಸುಖಕರವಾದಂತಹ ಜೀವನನ ಅವರು ಮಾಡ್ತಾಯಿದ್ರು ಅಂತ ಅನ್ಬೋದು. ಹಾಗಾಗಿ ನೋಡಿ, ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಣಕಾಸಿನ ಸಮಸ್ಯೆ ದೂರವಾಗುತ್ತೆ, ಮನೆ ದಿನದಿಂದ ದಿನಕ್ಕೆ ಏಳಿಗೆ ಹೊಂದುತ್ತೆ, ನಮ್ಮಲ್ಲಿರುವಂತಹ ನಾಲ್ಕು ದಿಕ್ಕುಗಳಿಂದಲೂ ಸಹ ಹಣ ಬರುತ್ತೆ. ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ. ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ಬಂದು ನಿಮ್ಮ ಮನೆಗೆ ನೆಲೆಸೋದ್ರ ಮೊದಲು ಮನೆಯಲ್ಲಿರುವಂತಹ ದಾರಿದ್ರ್ಯ ಲಕ್ಷ್ಮಿ ಸಂಪೂರ್ಣವಾಗಿ ಹೊರಗಡೆ ಹೋಗ್ತಾರೆ. ಅವರು ಹೊರಗಡೆ ಹೋದ್ಮೇಲೆ ಅಲ್ವಾ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ಬಂದು ನಾನು ನಿಮ್ಮ ಮನೆ ನೆಲೆಸೋದು. ಹೌದು ಫ್ರೆಂಡ್ಸ್, ಈ ರೀತಿ ನೀವು ಮಾಡಿ ನೋಡಿ, ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮಲ್ಲಿರುವಂತಹ ಯಾವುದೇ ಒಂದು ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಸಾಲದ ಬಾಧೆಯ ಸಮಸ್ಯೆ ಆಗಿರ್ಬೋದು, ವ್ಯವಹಾರದಲ್ಲಿ ಕುಂಠಿತ ಆಗಿರ್ಬೋದು, ಯಾವುದೇ ಕೆಲಸ ಕೈ ಹಾಕಿದ್ರೆ ಏಳಿಗೆ ಆಗ್ತಾ ಇಲ್ಲ ಅನ್ನೋದಾಗಿರ್ಬೋದು, ಕಣ್ಣಿನ ಕೆಟ್ಟ ದೃಷ್ಟಿ ಆಗಿರ್ಬೋದು, ಇದೆಲ್ಲ ಹಲವಾರು ಸಮಸ್ಯೆಗಳು ಸಂಪೂರ್ಣವಾಗಿ ಇದೊಂದು ಚಿಕ್ಕ ರೆಮಿಡಿನ ನಾವು ಮಾಡ್ಕೊಳ್ಳೋದ್ರಿಂದ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ನಮ್ಮ ಮನೆಯಲ್ಲೇ ಇರುವಂತಹ ವಸ್ತುಗಳನ್ನ ಬಳಸ್ಕೊಂಡು ನಾವು ಯಾವ ರೀತಿ ನಾವು ಒಂದು ಚಿಕ್ಕದಾದಂತಹ ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆ ನಂದಗೋಕುಲವಾಗುತ್ತೆ, ನಮ್ಮ ಮನೆ ಸುಖಕರ, ನಮ್ಮ ಮನೆಯಲ್ಲಿ ನಾವು ಸುಖಕರವಾದಂತಹ ಜೀವನನ ಮಾಡ್ತೀವಿ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು ಹೇಳಿ? ಹೌದು ಫ್ರೆಂಡ್ಸ್, ಖಂಡಿತ ಮಾಡ್ಕೊಳ್ಳೋಣ. ಖಂಡಿತ ನೀವೆಲ್ಲರೂ ಇದನ್ನೆಲ್ಲ ಮಾಡ್ಕೊಳ್ಳಿ. ಯಾಕೆಂತಂದರೆ ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನಾನು ಮಾಡುವಂತಹ ಕೆಲವು ಚಿಕ್ಕ ಚಿಕ್ಕದಾದಂಥ ಪರಿಹಾರಗಳನ್ನ ನೀವು ಸಹ ಮಾಡ್ಕೊಳ್ಳೋದ್ರಿಂದ ಅದು ನನಗೆ ಒಳ್ಳೇದಾಗೋದ್ರ ಜೊತೆಗೆ ನಿಮಗೂ ಸಹ ಒಳ್ಳೇದಾಗಬೇಕಲ್ವಾ?
ನಾವು ಮಾಡೋದು ನಮಗೆ ಒಳ್ಳೇದಾದರೆ ಸಾಕಾಗಲ್ಲ ಅಲ್ವಾ? ನಮಗೆ ಒಳ್ಳೇದಾದ ಮೇಲೆ ನೀವು ಸಹ ಅದನ್ನು ಮಾಡಿ ನಿಮಗೂ ಸಹ ಒಳ್ಳೇದಾಗಲಿ, ಮತ್ತು ಇದು ಇನ್ನೊಬ್ರಿಗೂ ಸಹ ಒಳ್ಳೇದಾಗಲಿ. ಯಾಕೆಂದರೆ ನಿಮಗೆ ಗೊತ್ತಿರುವಂತಹ ಕೆಲವೊಂದು ವಿಷಯಗಳನ್ನ ನಾವು, ಅಂದರೆ ನಮಗಾಗಿರ್ಬೋದು ನಿಮಗಾಗಿರ್ಬೋದು, ಅಂದರೆ ನಮಗೆ ಗೊತ್ತಿರುವಂತಹ ಕೆಲವು ವಿಷಯಗಳನ್ನ ನಾವು ಇನ್ನೊಬ್ಬರ ಜೊತೆ ಹಂಚ್ಕೊಂಡಾಗ್ಲೇ ಅಲ್ವಾ ನಮಗೂ ಒಳ್ಳೇದಾಗುತ್ತೆ, ಅವ್ರಿಗೂ ಒಳ್ಳೇದಾಗುತ್ತೆ. ನಮಗೆ ಒಳ್ಳೇದಾಗಬೇಕು ಅಂತಂದರೆ ನಾವು ಇಂಥದ್ದನ್ನೆಲ್ಲ ನಾವು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಲ್ವಾ? ಶೇರ್ ಮಾಡ್ಕೊಂಡಾಗ ನಿಮಗೂ ಸಹ ಒಳ್ಳೇದಾಗುತ್ತೆ, ನಮಗೂ ಸಹ ಒಳ್ಳೇದಾಗುತ್ತೆ. ನಮಗೆ ಒಳ್ಳೇದಾಗೋದ್ರ ಜೊತೆಗೆ ಭಗವಂತ ನಮ್ಮನ್ನು ಮೆಚ್ಚುತ್ತಾನೆ ಅಲ್ವಾ ಫ್ರೆಂಡ್ಸ್? ಹೌದು ಫ್ರೆಂಡ್ಸ್, ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿದ್ರೆ ಆಗಲ್ಲ, ನಮ್ಮಂತೆ ಇರುವಂತಹ ಎಲ್ಲರೂ ಚೆನ್ನಾಗಿರೋಣ, ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರಲಿ, ಮತ್ತೊಬ್ಬರು ಚೆನ್ನಾಗಿರಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಯಾಕೆ ಅಂತಂದರೆ ಇದು ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾಗಿರುವಂತಹ ಒಂದು ಒಳ್ಳೆಯ ಸೂಪರ್ ಆಗಿರುವಂತಹ ವಿಡಿಯೋ ಅಂತಲೇ ಹೇಳ್ಬೋದು. ಇದನ್ನು ನಮ್ಮ ಹೆಣ್ಣು ಮಕ್ಕಳು ತುಂಬ ಜನ ಮಾಡಿದ್ದಾರೆ. ಮಾಡಿಕೊಂಡು ಇವತ್ತು ಯಾವುದೇ ಒಂದು ಸಮಸ್ಯೆನೇ ಇಲ್ಲದೇ ಒಂದು ನೆಮ್ಮದಿಯಾದಂತಹ ಜೀವನನ ಅವರು ಸುಖಕರವಾದಂತಹ ಜೀವನನ ಮಾಡ್ತಾ ಇದ್ದಾರೆ. ಆದಷ್ಟು ನೀವು ಇದನ್ನ ತಿಂಗ್ಳಿಗೊಂದ್ಸಲನಾಗಿರ್ಬೋದು, 2 ತಿಂಗಳು 3 ತಿಂಗ್ಳಿಗೊಂದ್ಸಲನಾಗಿರ್ಬೋದು ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ಇದರಿಂದ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ನಮ್ಮ ಒಂದು ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇದೇ ರೀತಿ ಇರುವಂತಹ ಒಂದು ಒಳ್ಳೆಯ ಒಂದು ನಿಮ್ಮೆಲ್ಲರಿಗೂ ಇಷ್ಟ ಆಗುವಂತಹ, ಅದರಲ್ಲೂ ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಇದುವರೆಗೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನಾವು ನಿಮ್ಮ ಚಾನಲ್ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ, ಕೊನೆಯ ತನಕ ನಿಮ್ಮ ಪ್ರೀತಿ ವಿಶ್ವಾಸನ ನಮ್ಮ ಮೇಲೆ ಕೊಡಿ ಅಂತ ಹೇಳ್ತಾ, ಅಂದರೆ ನಮ್ಮ ಚಾನಲ್ ಮೇಲೆ ಕೊಡಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.